ರಾಯಚೂರಿನ ಉತ್ತರದ ತುದಿಯಲ್ಲಿ ಕೃಷ್ಣೆ, ದಕ್ಷಿಣದ ತುದಿಯಲ್ಲಿ ತುಂಗಭದ್ರೆ. ಇವೆರಡರ ನಡುವಿನ ಬರೇ ರೊಕ್ಕದ ಗೂಡು ಮಾತಾಡಕ್ಕಂತೀರ ಹೊರತು ಬೆಳೆಗಳ ಗೂಡು ಮಾತಾಡಕ್ ನಮ್ಮ ರೈತರು. ಉಳಿದ ಬೆಳೆಗಳಿಗೆ ಮೂರು, ನಾಲ್ಕು, ಎರಡು ಪರ್ಸೆಂಟ್ ಕೀಟನಾಶಕಗಳ ಬಳಕೆ. ಒಂದು ಗ್ರಾಮ್ ಗೊಬ್ಬರ ಅಂದ್ರೆ ಒಂದು ಚಮಚ ಅಂದ್ರೆ ಹತ್ತು ಗ್ರಾಮ್ ಆಕೈತಿ. ಮೂರ್ತಿಯಾದಂಥ ಮಹಾಗಣಪತಿಯಲ್ಲಿ ಪ್ರಣಮಿಸಿ, ಮಹಾಗಣಪತಿ ಉತ್ಸವದ ನಿಮಿತ್ತವಾಗಿ ವೇದಿಕೆಯ ಮೇಲಿರುವಂಥ ಹಿರಿಯರಿಗೂ ನನ್ನ ಎದುರುಗಡೆ ಇರುವಂಥ ನಮ್ಮ ಅಸ್ಕಿ ಶಿವಶಕ್ತಿ ಪೀಠದ ಬಸವಪ್ರಸಾದ ಸ್ವಾಮೀಜಿಯವರೇ ಆದಿಯಾಗಿ ಎಲ್ಲ ಪೂಜ್ಯರಲ್ಲಿ ಪ್ರಭು ಹಾಗೂ ಎಲ್ಲ ರೈತ ಬಂಧು ಭಗಿನಿಯರಲ್ಲಿ ಅನಂತ ವಂದನೆಗಳು. ತಾವು ಸಿಂಧನೂರಿನ ರೈತರು. ಕೆಲವು ಜನ ಇದ್ರೊಳಗ ಹೊಲದಾಗ ಹೋಗಿ ಕೆಲಸ ಮಾಡೋ ರೈತರದಿರಿ. ಕೆಲವು ಜನ ಲೀಸ್ ಕೊಟ್ಟು ಒಕ್ಕಲ್ತನ ಮಾಡಿಸ್ಕೊಳ್ಳೋ ರೈತರು ಇಲ್ಲಿ ಅದೇರಿ. ಇನ್ ಕೆಲವು ಮಂದಿ ಲೀಸ್ ಕೊಡಾಕ್ ಹೋಗಿ ಹೊಲನ ಕೊಟ್ಟವರು ಕೆಲವು ಮಂದಿ ಇಲ್ಲಿ ಅದೇರಿ. ಎಲ್ಲ ಎಲ್ಲ ನಮ್ನಿಗೆ ಹೆಂಗೈತಿ. ಆದ್ರೆ ಎಲ್ಲರಿಗೂ ಒಂದೇನಪ್ಪಾ, ನಮ್ಮ ರೈತರು ದೇಶನ ರೈತರ ನಾಡು. ಅದರಲ್ಲಿಯೂ ಸಹಿತ ರಾಯಚೂರಿನೊಳಗ ತೊಂಬತ್ತೆಂಟು ದ ಒಟ್ಟು ರಾಜ್ಯದಲ್ಲಿ ತೊಂಬತ್ತೆಂಟು ಲಕ್ಷ ಹೆಕ್ಟೇರ್ ಭೂಮಿ, ಅದರಲ್ಲಿ ಒಂದು ಐವತ್ತು ಪರ್ಸೆಂಟ್ ನೀರಾವರಿ ಆಗಿದೆ. ರಾಯಚೂರಿನಲ್ಲಿಯೂ ಸಹಿತ ಒಟ್ಟು ಭೂಮಿಯ ಐವತ್ತು ಪ್ರತಿಶತ ನೀರಾವರಿಗೆ ಒಳಪಟ್ಟಿದೆ. ರಾಯಚೂರಿನ ಉತ್ತರದ ತುದಿಯಲ್ಲಿ ಕೃಷ್ಣೆ, ದಕ್ಷಿಣದ ತುದಿಯಲ್ಲಿ ತುಂಗಭದ್ರೆ. ಇವೆರಡರ ನಡುವಿನ ಫಲವತ್ತಾದಂಥ ಕ್ಷೇತ್ರ ಇದು ರಾಯಚೂರು. ಅದರಲ್ಲಿ ಸಿಂಧನೂರು ಆರ್ನೂರ ಹತ್ತು ಲಕ್ಷ ಹೆಕ್ಟೇರ್ ಭೂಮಿ ಸಿಂಧನೂರಿಗೆ.
ಅದರಲ್ಲಿ ಐವತ್ತು ಪರ್ಸೆಂಟ್ ಭೂಮಿ ನೀರಾವರಿಗೆ ಒಳಪಟ್ಟಿದೆ, ಪೂರ್ತಿಯಾಗಿ ಭತ್ತಕ್ಕೆ ಒಳಪಟ್ಟೈತಿ ವಿಶೇಷವಾಗಿ. ನಾನು ಬರ್ಬರ್ತಾ ನೋಡ್ಕೊಂತ ಬಂದೆ, ಮತ್ತೆ ಇಳಿದು ಹೊಲದಾಗೂ ಹೋಗಿದ್ದೆ ನೋಡಾಕ. ನೋಡಿದೆ, ಮ್ಯಾಗ ನೋಡಿದ್ರ ಬಾಳ್ ಚಂದ ಕಾಣಿಸ್ತೈತಿ ಭೂಮಿ, ಒಳಗ್ ಹೋಗಿ ನೋಡಿದ್ರ ಭೂಮಿ ಬತ್ಲೆ ಆಗೈತಿ. ಭೂಮಾತೆ ಅಂತ ಕರಿತೀವಿ, ಆ ತಾಯಿ ಮೈಮ್ಯಾಗ ಸೀರೆನೂ ಇಲ್ಲ, ತಾಯಿ ಮೈಮ್ಯಾಗ ಯಾವ ಆಭರಣಗಳೂ ಇಲ್ಲ. ಭೂತಾಯಿಯ ಮೈ ಮೇಲೆ ಆಭರಣಗಳೇನು ಇರ್ಬೇಕಾಗಿತ್ತಲ್ಲ, ಅವು ಏನು ಕಾಣ್ತಾನೆ ಇಲ್ಲ. ಹಿಂಗಂದ್ರೆ ಏನು? ಈ ಭೂಮಿಯ ಆಭರಣಗಳಂದ್ರೆ ಗಿಡಗಳು. ಎಲ್ಲಿ ಗಿಡಗಳೇ ಕಾಣ್ಲಿಲ್ಲ. ನೆಳಗೋಯ್ತಾವ್ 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 ಅಂತ ಎಲ್ಲರನ್ನೂ ತೆಗೆದು ಹಾಕಿದ್ರಿ. ಮಗ ನೀವು ನಿಂತ ಮನಿ, ನೀವು ನಿಂತ ಹೊಲ ಅವೇ ನೆಳಗ್ ಒಯ್ಯಂಗಿಲ್ಲ. ಮತ್ ನಿಮ್ಮನ್ನು ಇಟ್ಟು ಹಿಂಗ ಸರಿಸಿದ್ರೆ ಹೆಂಗಾದೀತು? ಭೂಮಿ ಉಳಿದೀತೇನು? ಭೂಮಿ ಖಾಲಿ ಆಗೈತಿ. ನೋಡಿದ್ ನಾನು ಭೂಮಿ ಹಿಡಿದು ನೋಡಿದೆ, ನೋಡಿದ್ರೆ ನನಗನ್ನಿಸ್ತೈತಿ ಇನ್ನೇನ್ ಬಾಳ ವರ್ಷದ ಉಳಿತೈತಿ ಅಂತ ಅನ್ಸೋದಿಲ್ಲ. ನೀವು ಹೊಲ್ದಾಗ ಹೊಕ್ಕಿರೋ ಇಲ್ಲೋ ಗೊತ್ತಿಲ್ಲ, ಹೋದ್ರು ಸಹಿತ ಮಣ್ಣಿನ ಕೂಡ ಮಾತಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಬರೇ ರೊಕ್ಕದ ಕೂಡ ಮಾತಾಡಕ್ಕಂತೀರ ಹೊರತು ಬೆಳೆಗಳ ಕೂಡ ಮಾತಾಡಕ್ ನಮ್ ರೈತರ ಸಂವಾದನ ಬಂದಾಗ್ಬಿಟ್ಟೈತಿ. ಹೊಲದ ಗೂಡಿ ಯಾರು ಮಾತಾಡಂಗೇ ಇಲ್ಲ. ನಿಂದ ಹೆಂಗೈತಿ ಪ್ರಕೃತಿ ಅಂತ ಒಬ್ರರ ಕೇಳಿವೇನು? ಆ ಮಣ್ಣು ಹೇಳೈತನ್ ನಮಗ್ ತಮ್ಮ ಪ್ರಕೃತಿ ಹೆಂಗೈತಂತ. ಏನ್ ಹೆಂಗೈತಂತ ಹೇಳೋದು? ನಲ್ವತ್ತು ಕ್ವಿಂಟಲ್ ಭತ್ತ ಬೆಳಿತೀರಿ, ಇಪ್ಪತ್ತು ಕ್ವಿಂಟಲ್ ಗೊಬ್ಬರ ಹಾಕ್ತೀರಿ, ಇಪ್ಪತ್ತು ಚೀಲ ಗೊಬ್ಬರ ಹಾಕ್ತೀರಿ, ಮತ್ತದು ವರ್ಷದಾಗ ಎರಡು ಸರಿ ಹಾಕ್ತೀವಿ. ಆ ವಿಷ ನುಂಗಿ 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 ಆ ಭೂತಾಯಿ ತತ್ತರಿಸಿ ಹೋಗ್ಯಾಳ. ಇನ್ನೊಂದು ಹತ್ತು ವರ್ಷದಾಗ ಈ ಭೂಮಿ ಎಲ್ಲ ಬಂಜರು ಭೂಮಿಯಾಗಿ ಪರಿವರ್ತನೆ ಆಗ್ತೈತಿ. ಇನ್ನೇನು ಬಹಳ ವರ್ಷ ಉಳಿಯೋ ಲಕ್ಷಣಗಳು ಆ ಭೂಮಿಯೊಳಗೆ ಇಲ್ಲ. ಯಾಕಂದ್ರ ಭೂಮಿಯೊಳಗೆ ಇರ್ಬೇಕಾದಂತ ಪೋಷಕಾಂಶಗಳು ಯಾವು ಕಾಣ್ತಾ ಇಲ್ಲ ಭೂಮಿಯಲ್ಲಿ. ನಾವೇನ ಹಾಕಿವೆಲ್ಲ, ಹಾಕಿದ್ದನ್ನ ಅಷ್ಟ ಉಂಡು ಏನೋ I C ಯುದ ಪೇಷಂಟ್ ಕ ಅಷ್ಟೇ ಶಲೈನ್ ಹಚ್ಚಿದ ಕೂಡಲೇ ಇಟ್ಟು ಎದ್ದು ಕುಂತ್ ಮಾತಾಡ್ತೈತಿ, ಶಲೈನ್ ತೆಗೆದ ಕೂಡಲೇ ಮುಕ್ಕೋತೈತಿ. ಹಂಗ ನಾವ್ ಏನ್ರ ಹಾಕಿದ ಕೂಡಲೇ ಇಟ್ಟು ಬೆಳೆ ಕೊಡ್ತೈತಿ, ತಕೊಂಡ್ ಕೂಡ್ಲೆ ಮತ್ ಮಲ್ಕೊಂತೈತಂತಲ್ಲ, ಹಂಗ ನಮ್ಮ ಭೂಮಿ ಸ್ಥಿತಿ ಆಗೈತಿ.
ನಾವು ಹಾಕೋ ಗೊಬ್ಬರ ನಿಮ್ಗೆ ಗೊತ್ತೈತಿ, ನೀವೆಲ್ಲ ಸಿಂಧನೂರವರೇ ಇದ್ದೀರಿ. ದೇಶದೊಳಗ ಅತಿ ಹೆಚ್ಚು ರಬ ರಸಗೊಬ್ಬರಗಳನ್ನ ಕೀಟನಾಶಕಗಳನ್ನ ಬಳಸೋರು ಯಾರು ಅಂತಂದ್ರ ಮೊದಲ ನಂಬರ್ ಪಂಜಾಬು, ಹರಿಯಾಣ, ಆ ನಂತರ ರಾಯಚೂರಿನವ್ರದ್ದಿತ್ತು. ಈ ಸದ್ಯ ಇವತ್ತಿನ ಸ್ಥಿತಿಗೆ ದೇಶದಲ್ಲಿ ಜಿಲ್ಲೆಗಳನ್ನ ರಾಜ್ಯಗಳನ್ನ ಹಿಡ್ಕೊಂಡ್ರೆ ಪಂಜಾಬ್ ಆದೀತು. ಜಿಲ್ಲೆಗಳು ಯಾವ ಅತಿ ಹೆಚ್ಚು ರಸಗೊಬ್ಬರ ಮತ್ತು ಕ್ರಿಮಿನಾಶಕಗಳನ್ನ ಕೀಟನಾಶಕಗಳನ್ನ ಬಳಸುವಂತ ಜಿಲ್ಲೆ ಯಾವುದು ಅಂದ್ರೆ ಮೊಟ್ಟ ಮೊದಲನೇದ್ದು ರಾಯಚೂರು. ಹತ್ತಿಗೆ ಮೂವತ್ತೇಳು ಪರ್ಸೆಂಟ್ ಕೀಟನಾಶಕವನ್ನು ಬಳಸ್ತಾರೆ, ಭತ್ತಕ್ಕೆ ಇಪ್ಪತ್ತು ಪರ್ಸೆಂಟ್ ಕೀಟನಾಶಕ ಬಳಸ್ತಾರೆ, ತರಕಾರಿಗೆ ಆರು ಪರ್ಸೆಂಟ್ ಕೀಶ ಕೀಟನಾಶಕವನ್ನು ಬಳಸ್ತಾರೆ. ಉಳಿದ ಬೆಳೆಗಳಿಗೆ ಮೂರು, ನಾಲ್ಕು, ಎರಡು ಪರ್ಸೆಂಟ್ ಕೀಟನಾಶಕಗಳ ಬಳಕೆ ಆಗ್ತಾ ಇದೆ, ಗೊಬ್ಬರಗಳ ಬಳಕೆ ಆಗ್ತಾ ಇದೆ. ಆದ್ರೆ ನಾವು ಒಟ್ಟು ಈ ದೇಶದ ಕೀಟನಾಶಕ ಮತ್ತು ರಸಗೊಬ್ಬರಗಳ ಉತ್ಪಾದನೆಯಲ್ಲಿ ಭತ್ತದವರು ಇಪ್ಪತ್ತು ಪರ್ಸೆಂಟ್ ಬರೀ ಭತ್ತದವರ ಬಳಸ್ತಾ ಇದ್ದಾರೆ. ಭತ್ತದವರು ಅದನ್ನ ಹಾಕಿದ್ರೆ ಗತಿ ಏನಾಗ್ಬಾರ್ದು. ನೀವು ನೀವು ನೋಡ್ಬೇಕಾಗಿತ್ತು ಅಂತಂದ್ರೆ ಒಂದು ಗ್ಲಾಸ್ ನೀರ್ ತಗೋರಿ, ಅದ್ರೊಳಗೆ ಒಂದ್ ಎರಡು ಎರೆಹುಳ ಬಿಡ್ರಿ, ಒಂದು ನಾಲ್ಕು ಕಣಗಳು ಅಥವಾ ಒಂದ್ ನಾಲ್ಕೈದು ಕಣ ಯೂರಿಯಾ ಗೊಬ್ಬರ ಅದ್ರಾಗ ಹಾಕ್ರಿ, ಎಷ್ಟು ನಿಮಿಷದಾಗ ಆ ಹುಳ ಸಾಯ್ತೈತಿ ನೋಡ್ರಿ. ಚಟಪಟ ಚಟಪಟ ಒದ್ದಾಡಿ ಹುಳ ಸತ್ತ ಹೊಕ್ಕೈತೆ ಅದ್ರೊಳಗೆ, ಬರೇ ಎರಡು ಕಣಗಳಿಂದ. ನಿಮ್ಗೆ ಗೊತ್ತಿರ್ಬೇಕು, ಒಂದು ಯೂರಿಯಾ ಗೊಬ್ಬರದ ಒಂದು ಕಣ ಸುಮಾರು ಐದು ಕೋಟಿ ಜೀವಾಣುಗಳನ್ನ ಕೊಂದು ಕೊಂದು ಹಾಕ್ತೈತಿ. ಒಂದು ಕಣ, ಒಂದು ಉಸುಕಿನ ಕಣದಂತದ್ ಇರ್ತೈತಲ್ಲ, ಅದು ಐದು ಕೋಟಿ ಜೀವಾಣುಗಳನ್ನ ಮಣ್ಣಿನೊಳಗಿರುವಂತ ಜೀವಾಣುಗಳನ್ನ ಕೊಲ್ತೈತಿ. ಆ ಜೀವಾಣುಗಳ ಸತ್ತಂತ ಪಾರ್ಥಿವ ಅದು ನಮ್ಮ ಬೆಳೆಗೆ ಗೊಬ್ಬರವಾಗಿ ಬರ್ತೈತಿ. ಅದ್ರ ಮ್ಯಾಗ ನಮ್ಮ ಬೆಳೆಗಳು ನಿಂದಿರ್ತವೆ. ಹೌದು, ನಾವು ಆ ಹುಳುಗಳನ್ನ ಕೊಂದಿವಿ, ಬ್ಯಾಕ್ಟೀರಿಯಾಗಳನ್ನ ಕೊಂದಿವಿ. ಆದ್ರೆ ಹೊಸ ಬ್ಯಾಕ್ಟೀರಿಯಾಗಳು ಹುಟ್ಟು ಸಲುವಾಗಿ ನಾವೇನಾರ ಹಾಕಿವೇನ? ಅದಕ್ಕ ಏನು ಹಾಕ್ತಾ ಇಲ್ಲ. ಏನ್ ಬ್ಯಾಂಕ್ ಐತಿ ಭೂಮಿಯೊಳಗ, ಅದನ್ನು ಬರೀ ಕೊಲ್ಲುವಂತ ಕೆಲಸ ಒಂದೇ ಮಾಡ್ತಾ ಇದ್ದೀವಿ, ಹೊಸ ಹುಳಗಳನ್ನ ಹುಟ್ಟಿಸುವಂತ ಕೆಲಸ ಮಾಡ್ತಾನೆ ಇಲ್ಲ. ಹತ್ತೊಂಬತ್ ನೂರ ಅರವತ್ತರ ದಶಕದಲ್ಲಿ ಒಂದು ಹೆಕ್ಟೇರ್ಗೆ ಎರಡೂವರೆ ಕೆಜಿ ಗೊಬ್ಬರ ಹಾಕ್ತಿದ್ದೀವಿ, ರಸಗೊಬ್ಬರ. ಅರವತ್ತರೊಳಗ ಬರೇ ಎರಡೂವರೆ ಕೆಜಿ ಒಂದ್ ಹೆಕ್ಟೇರ್ಗೆ, ಅಂದ್ರೆ ಒಂದ್ ಎಕರೆಗೆ ಒಂದ್ ಕಿಲೋ ಹಾಕ್ತಿದ್ದೀವಿ.
ಈಗ ನೀವು ಒಂದ್ ಎಕರೆಕ್ ನಾವ್ ಎಷ್ಟ್ ಹಾಕ್ತಿವಿ ನೀವ ನೋಡ್ರಿ. ನೀವ್ ಯಾರಿದ್ರೊಳಗ ಅವಂತ್ರು ಹುಳ ಭೂಮಿಯೊಳಗಿನೂ ಕಣ್ಣಿಗೆ ಸಹಿತ ಕಾಣಿಸೋದಿಲ್ಲ, ನೀವ್ ಬೇಕಾದಂಗ ಕಾಣೋರ್ ಅದೀರಿ. ಒಂದ್ ಮುಟ್ಟಿಗೆ ಗೊಬ್ಬರ ಒಬ್ಬ ತಿಂದು ಪಚನ ಮಾಡ್ಕೊಂಡು ನನಗ್ ತೋರಿಸ್ರಿ. ನಿಮ್ಮೊಳಗೆ ಯಾರು ಪೈಲ್ವಾನ್ರದಿರಲ್ಲ ಅವ್ರಿಗೊಂದ್ ನಾ ಹಿಡಿ ಒಂದ್ ಮುಟ್ಟಿಗೆ ರಸಗೊಬ್ಬರ ಕೊಡ್ತೀನಿ, ಇದನ್ನ ತಿಂದು ಪಚನ ಮಾಡ್ಕೊಂಡು ನನಗ್ ತೋರಿಸ್ರಿ, ನನ್ಗೇನೋ ಆಗ್ಲಿಲ್ರಿ ಅಂತ ಹೇಳಿ. ಒಂದ್ ಮುಟ್ಟಿ ಗೊಬ್ಬರ ತಿಂದೆ ಅಂತಂದ್ರ ನೀ ಮರುದಿವ್ಸ ಸಂಜಿಗ್ ಮ್ಯಾಗ ಹೋಗಿರ್ತಿ, ತಳಗ್ ನಿಂದ್ರೋದಿಲ್ಲ. ಎಂಬತ್ ಕಿಲೋದ ಮನುಷ್ಯನ ಒಂದ್ ಮುಟ್ಟಿ ಗೊಬ್ಬರಕ್ ಮ್ಯಾಗ ಹೊಕ್ಕಾನ ಅಂದ್ರ ಕಣ್ಣಿಗೆ ಕಾಣ್ಲಾರ್ದಂತ ಸಣ್ಣ ಸಣ್ಣ ಜೀವಾಣುಗಳ ಸ್ಥಿತಿ ಏನ? ಈ ಮಣ್ಣಿನೊಳಗೆ ಎಷ್ಟು ಪ್ರಕಾರದ ಜೀವಾಣುಗಳದಾವ ಅಂತೀರಿ ನೀವು? ಎಲ್ಲಿಗೆ ಬಂದೈತಿ ಜೀವಾಣುಗಳ ಸ್ಥಿತಿ ಅಂದ್ರ ಮಣ್ಣಿನೊಳಗೂ ಸಹಿತ ನೂರಾರು ಪ್ರಕಾರದ ಜೀವಾಣುಗಳದಾವ. ಬೆಳೆಯನ್ನ ನೀವು ಬಿತ್ತಿದ್ರಿ ಅಂದ್ರ ಆ ಬೀಜವನ್ನ ಮೊಳಕೆ ಒಡೆಯುವ ಸಲುವಾಗಿ ಕೆಲಸ ಮಾಡುವಂತ ಜೀವಾಣುಗಳು ಬೇರೆ. ಮೊಳಕೆ ಒಡೆದ ಕೂಡಲೇ ಆ ಬೇರುಗಳನ್ನ ರಕ್ಷಿಸಿ ಬೆಳೆ ಎಲೆಗಳನ್ನ ಮೇಲೆ ಕಳಿಸುವಂತ ಜೀವಾಣುಗಳು, ಎಲೆಗಳು ತೆರ್ಕೊಂಡ ನಂತರ ಎಲೆಗಳನ್ನ ಬೆಳೆಸುವಂತ ಜೀವಾಣುಗಳು, ಬೆಳೆಯನ್ನ ಗ್ರೋತ್ ಪ್ರಮೋಟರ್ಸ್, ಬೆಳೆಯನ್ನ ಬೆಳೆಸುವಂತ ಜೀವಾಣುಗಳು ಬೇರೆ, ಬೆಳೆಗೆ ಬೇಕಾದಂತ ಬಣ್ಣವನ್ನು ಕೊಡುವಂಥವುಗಳು ಬೇರೆ, ಹೂವನ್ನ ನಿರ್ಮಿಸುವಂತ ಜೀವಾಣುಗಳು ಬೇರೆ, ಹೂವುಗಳು ಕಾಯಿಯಾಗಿ ಕಾಳುಗಳಾಗಿ ಪರಿವರ್ತನೆ ಮಾಡುವಂತ ಜೀವಾಣುಗಳು ಬೇರೆ. ಏನಾದ್ರೂ ರೋಗಗಳು ಬಂದು ಅಂದ್ರೆ ಆ ರೋಗಗಳನ್ನ ಎದುರಿಸುವಂಥ ಜೀವಾಣುಗಳು ಸಹಿತ ಭೂಮಿಯೊಳಗನ ಇರ್ತಾವ. ಇಷ್ಟೆಲ್ಲ ನೂರಾರು ಪ್ರಕಾರದ ಜೀವಾಣುಗಳು ಭೂಮಿಯೊಳಗದಾವು. ಬಹಳ ಆಟೋಮೇಷನ್ ಮೋಡ್ನೊಳಗ ಕೆಲಸ ನಡೆದೈತಿ ಕೆಳಗ. ಅವಕರ ಸಂಖ್ಯೆ ಗಣನೀಯವಾಗಿ ತೀರಿ ಹೋಗೈತಿ ಕೆಳಗ. ಆದ್ರಿಂದ ನಮ್ಮ ಭೂಮಿ ಬಹಳ ದಿವಸ ಉಳಿಯೋದಿಲ್ಲ, ನಮ್ ದಿವಸ ಬಹಳ ಭೂಮಿ ಬಹಳ ದಿವಸ ಉಳಿಯೋದಿಲ್ಲ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು? ಈ ಪ್ರತಿಯೊಬ್ಬರು ಅಂತಾರೆ, ನೀವು ಹೇಳೋದೆಲ್ಲ ಸರಿ ಗುರುಗಳೇ, ನಾವ್ ಏನ್ ಮಾಡ್ಬೇಕು? ಮೊದಲು ಎಲ್ಲರ ಮನ್ಯಾಗೂ ದನ ಇದ್ದು, ನಿಮ್ಗೆ ಆಶ್ಚರ್ಯ ಅನಿಸ್ತಿರ್ಬೇಕು, ಒಂದು ಗ್ರಾಮ್ ಗೊಬ್ಬರ ಅಂದ್ರೆ ಒಂದು ಚಮಚ ಅಂದ್ರೆ ಹತ್ತು ಗ್ರಾಮ್ ಆಕೈತಿ. ಒಂದು ಚಮಚ ಗೊಬ್ಬರ ಸಗಣಿ, ಒಂದು ಚಮಚ ಸಗಣಿ ಸುಮಾರು ನೂರಾರು ಕೋಟಿ ಜೀವಾಣುಗಳನ್ನ ನಿರ್ಮಿಸುವ ಕಲ್ಚರ್ ಆಗಿ ಕೆಲಸ ಮಾಡ್ತಿರ್ತೈತಿ. ಆದ್ರ ಆ ಸಗಣಿಯಿಂದ ನಾವು ಏನೇನ್ ತಕ್ಕೋಬೇಕು, ಹೆಂಗ್ ತಕ್ಕೋಬೇಕು ಅನ್ನೋದನ್ನ ನಾವು ನಿರ್ಣಯ ಮಾಡ್ಬೇಕು. ಸಗಣಿ ಒಳಗ, ಆಕಳ ಸಗಣಿ ಒಳಗ ಇಂಥ ಸಾಮರ್ಥ್ಯ ಐತಿ ನಿಮ್ಗೆ ಹೇಳ್ತೀನಿ. ಆ ಸಗಣಿಯಿಂದ ಏನೇನನ್ನ ಹೆಂಗ್, ಈಗ ಹಾಲಿನೊಳಗ ಏನೇನೋ ಐತಿ, ಹಾಲಿನೊಳಗ ಮಜ್ಜಿಗೆನೂ ಐತಿ, ಹಾಲಿನೊಳಗ ಮೊಸರ್ನೂ ಐತಿ, ಹಾಲಿನೊಳಗ ಬೆಣ್ಣಿನೂ ಐತಿ, ಹಾಲಿನೊಳಗ ತುಪ್ಪನೂ ಐತಿ. ನಾವು ಅದನ್ನ ಪ್ರಕ್ರಿಯೆಗೆ ಒಳಪಡಿಸಿ ನಮಗೇನ್ ಬೇಕು ಅದನ್ನ ನಿರ್ಮಾಣ ಮಾಡ್ಕೋತೀವಿ. ಹೇಗೆ ಹಾಲಿನೊಳಗ ನಾಲ್ಕು ಪದಾರ್ಥಗಳದಾವಲ್ಲ, ಹಂಗ ಸಗಣಿಯೊಳಗ ನೂರಾರು ಪದಾರ್ಥಗಳದಾವ. ಅವುಗಳನ್ನ ಪ್ರಕ್ರಿಯೆಗೆ ಒಳಪಡಿಸಿದೀವಿ ಅಂದ್ರೆ ನಮ್ಗೆ ಏನ್ ಬೇಕು ಅದನ್ನ ತಕ್ಕೊಳಕ್ ದಾರಿ ಆಗ್ತದೆ, ದಾರಿ ಆಗ್ತದೆ. ಏನೇನು ಒಳಪಡಿಸ್ಬೇಕು? ಏನೂ ಇಲ್ರಿ. ಆ ಸಗಣಿಗೆ ಒಂದ್ ಸ್ವಲ್ಪ ಗೋಮೂತ್ರ, ಒಂದಿಷ್ಟು ಬೆಲ್ಲ, ಒಂದಿಷ್ಟು ಮಜ್ಜಿಗೆ, ಆರು ದಿನದಾಗ ಒಂದ್ ಹತ್ತು ಕಿಲೋ ಸಗಣಿಯಿಂದ ಒಂದು ಎಕರೆಕ್ಕಾಗಷ್ಟು ಜೀವಾಮೃತ ಬರ್ತೈತಿ. ನೀವೊಂದು ಟ್ರಾಲಿ, ನಾಲ್ಕು ಟ್ರಾಲಿ ಗೊಬ್ಬರ ಹಾಕಿದ್ರು ಸಹಿತ ಎಷ್ಟು ಜೀವಾಣುಗಳನ್ನು ಹುಟ್ಸಕ್ ಸಾಧ್ಯ ಇದ್ದಿದ್ದಿಲ್ಲ, ಅದಕ್ಕಿಂತಲೂ ಹೆಚ್ಚು ಜೀವಾಣುಗಳನ್ನು ಇದು ಕೊಡ್ತೈತಿ. ಇಷ್ಟೇ. ಇದಕ್ಕಿಂತ ಬೇರೆ ಸ್ಟ್ರಾಂಗ್ ಮಾಡ್ಬೇಕಾಗಿತ್ತು ಅಂತಂದ್ರ ತಗೊಂಡ ಮಾಡ್ತಾರಂದಾಗ ಅದೇ ಕೆಲಸ ನಿಮಗ್ ಮಾಡಕ್ಕೇನ್ ಕೆಟ್ಟವೇನಾಗೈತಿ?